Welcome back to Sunita Shetty YouTube channel. ಇವತ್ತು ನಾನು ಉದ್ದಿನ ವಡೆಯನ್ನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಸುಲಭವಾಗಿ ಉದ್ದಿನ ವಡೆಯನ್ನು ಹೇಗೆ ಮಾಡ್ಬೋದು ಅಂತ. ಒಂದು ಲೋಟ ಉದ್ದನ್ನು ಚೆನ್ನಾಗಿ ನೆನೆಸಿಟ್ಟು ಒಂದು ದಿನ ಅಂದರೆ ಎಂಟು ಗಂಟೆಗಳ ಕಾಲ ನೆನೆಸಿಡಬೇಕು. ಅದನ್ನು ಈ ರೀತಿ ಚೆನ್ನಾಗಿ ತೊಳೆದು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೋಬೇಕು. ಯಾಕಂದರೆ ಜಾಸ್ತಿ ನೀರು ಹಾಕಲಿಕ್ಕಿಲ್ಲ, ಒಂದು ಅಥವಾ ಎರಡು ಸ್ಪೂನ್ ನೀರು ಅಷ್ಟೇ ಆ್ಯಡ್ ಮಾಡಬೇಕಿರುತ್ತೆ. ಗಟ್ಟಿಯಾಗಿ ನಾವು ರುಬ್ಕೋಬೇಕು, ಹಾಗೆ ನುಣ್ಣಗೆ ರುಬ್ಕೋಬೇಕು. ಈ ರೀತಿ ನಾನೇನು ಮಾಡಿದ್ದೀನಿ, ಒಂದು ಲೋಟ ಉದ್ದಿನಬೇಳೆಯನ್ನು ಮೂರು ಭಾಗ ಆಗಿ ನಾನು ರುಬ್ಕೊಂಡಿದ್ದೀನಿ. ಇಷ್ಟು ರುಬ್ಬುವಾಗ ಚೂ ಚೂರೇ ಅಂದರೆ ಒಂದು ಸ್ಪೂನು ನೀರನ್ನು ಆ್ಯಡ್ ಮಾಡಿದರೆ ಸಾಕಾಗುತ್ತೆ. ಜಾಸ್ತಿ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಕೈ ಆಡಿಸ್ಕೊಂಡು ಅದಕ್ಕೆ ನೀರು ಬೇಕಾದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ಗಟ್ಟಿಯಾಗಿ, ಆದಷ್ಟು ಗಟ್ಟಿಯಾಗಿ ರುಬ್ಕೊಂಡ್ರೆ ಉದ್ದಿನವಡೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ರೀತಿ ರುಬ್ಕೊಂಡಿದ್ದೀನಿ ಇಷ್ಟು ಚೆನ್ನಾಗಿ. ನಾನು ಇದಕ್ಕೆ ಒಂದು ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಕಾಲು ಸ್ಪೂನಷ್ಟು ಕಾಳು ಮೆಣಸಿನ ಪುಡಿಯನ್ನು ಹಾಕಿದ್ದೀನಿ. ಇದನ್ನು ಜಜ್ಜಿ ಕೂಡ ಹಾಕ್ಬೋದು, ಕ್ರಷ್ ಥರ ಮಾಡಿ ಹಾಕ್ಬೋದು. ಆಮೇಲೆ ಒಂದು ಹಿಡಿ ಕರಿಬೇವಿನ ಎಲೆಗಳನ್ನು ಹಾಕಿದ್ದೀನಿ. ಇದೆಲ್ಲ ಟೇಸ್ಟಿಗೆ ಹಾಕೋವಂಥದ್ದು. ಇದು ಕಾಯಿ ಹೋಳು, ತೆಂಗಿನಕಾಯಿಯ ಹೋಳುಗಳನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಶುಂಠಿ ಪೀಸ್ಗಳು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ ಶುಂಠಿಯನ್ನು. ಹೀಗೆ ಇದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಮನೆಯಲ್ಲಿ ಮಾಡುವಾಗ, ಮಕ್ಕಳಿಗೆ ಕೊಡ್ಬೋದು. ಇದು ಮೂ ಎರಡರಿಂದ ಮೂರು ಹಸಿಮೆಣಸನ್ನು ಹಾಕಿದ್ದೀನಿ. ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ ಮನೆಯಲ್ಲಿ. ಹಾಗೆ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಇದೆಲ್ಲವನ್ನು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಂದು ಒಂದು ಕಾಲು ಸ್ಪೂನಷ್ಟು ಅಷ್ಟೇ ಹಾಕಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೋತಿದ್ದೀನಿ, ಯಾಕಂದರೆ ಅದು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಅದನ್ನು ಹಾಗೆ ಬಿಡಬೇಕು. ಇದಕ್ಕೆ ಸೋಡಾ ಪುಡಿ ಕೂಡ ಆ್ಯಡ್ ಮಾಡ್ಬೋದು, ಆದರೆ ನಾನು ಸೋಡಾ ಪುಡಿ ಆ್ಯಡ್ ಮಾಡಿಲ್ಲ. ಸೋಡಾ ಪುಡಿ ಆ್ಯಡ್ ಮಾಡಿದರೆ ಸ್ವಲ್ಪ ಉಬ್ಬಿ ಚೆನ್ನಾಗಿ ಬರ್ತದೆ. ಇದು ಕೂಡ ಚೆನ್ನಾಗೇ ಬರ್ತದೆ, ಸೋಡಾ ಪುಡಿ ಹಾಕಬೇಕು ಅಂತ ಇಲ್ಲ, ಚೆನ್ನಾಗಿ ಉಬ್ಬಿಕೊಂಡು ಚೆನ್ನಾಗಿ ಬರ್ತದೆ. ಈ ಥರ ನಾನು ಮಾಡಿ ಒಂದು ಹದಿನೈದು ನಿಮಿಷ ಸೈಡಿಗೆ ಇಟ್ಟಿದ್ದೀನಿ. ಇದಾದಮೇಲೆ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಬೇಕು. ನಾನು ಇಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಎಣ್ಣೆ ನೀವು ಯೂಸ್ ಮಾಡ್ತೀರಾ ಅದೇ ಎಣ್ಣೆ ಹಾಕ್ಕೊಳ್ಬೋದು. ನಾನು ಇದನ್ನು ಈಗ ವಡೆ ಬಿಡೋಕ್ಕೆ ಅದು ಮುಳುಗಬೇಕು, ವಡೆ ಮುಳುಗುವಷ್ಟು ನಾನು ಎಣ್ಣೆ ಹಾಕಿದ್ದೀನಿ. ನಾನು ಈ ರೀತಿ ಕೈಯಲ್ಲಿ ತಟ್ಕೊಂಡಿದ್ದೀನಿ. ಹೇಗಂದರೆ ಈ ಥರ ಅಂಗೈಗೆ ಸ್ವಲ್ಪ ನೀರನ್ನು ತಾಗಿಸ್ಕೊಂಡು ಈ ಥರ ಹೋಲ್ ಮಾಡಿ ನಾನು ಬಿಡ್ತಾಯಿದ್ದೀನಿ. ಬಿಡುವಾಗ ಸ್ವಲ್ಪ ಜಾಗ್ರತೆಯಾಗಿ ಬಿಡಬೇಕು, ನಿಧಾನ ಬಿಟ್ಟರೆ ಆಯಿತು.
ಕೈಯಲ್ಲಿ ಬಿಡೋಕ್ಕೆ ಹೆದರಿಕೆ ಆದರೆ ಸೌಟನ್ನ ಹಿಂದೆ ಹಿಂದೆ ಭಾಗದಲ್ಲಿ ಸ್ವಲ್ಪ ನೀರು ಅಪ್ಲೈ ಮಾಡಿ ಈ ರೀತಿ ಇಟ್ಟು ಅದರ ಸಣ್ಣ ಒಂದು ಹೋಲ್ ಮಾಡಿ ಬಿಡ್ಬೋದು. ಬಿಡೋಕ್ಕೆ ಕಷ್ಟ ಆದವರು, ಇಲ್ಲಾಂದರೆ ಹೀಗೇ ಕೈಯಲ್ಲಿ ನೀಟಾಗಿ ಬಿಟ್ಕೊತ ಬರ್ಬೋದು. ಜಾಸ್ತಿ ಏನು ಹಾಕೋದು ಬೇಡ, ಒಂದು ಮೂರು ನಾಲ್ಕು ಒಟ್ಟಿಗೆ ಹಾಕ್ಕೊಂಡು ಮಾಡ್ಕೊತ ಬನ್ನಿ. ಯಾಕಂದರೆ ಮನೇಲಿ ಮಾಡುವಾಗ ಸ್ವಲ್ಪ ನಿಧಾನನೇ ಮಾಡ್ಕೊಳ್ಳಿ, ಯಾಕಂದರೆ ಮಕ್ಕಳಿಗೆಲ್ಲ ಇದು ತುಂಬ ಚೆನ್ನಾಗಿ ಇರುತ್ತೆ. ಮನೆಯಲ್ಲೇ ಮಾಡಿರೋದು, ಎಣ್ಣೆ ಕೂಡ ನಾವು ಚೆನ್ನಾಗಿರೋದನ್ನ ಯೂಸ್ ಮಾಡ್ಕೊಂಡಿರ್ತೀವಿ, ಹಾಗಾಗಿ ಚೆನ್ನಾಗೇ ಇರುತ್ತೆ. ಈ ರೀತಿ ಕಲ್ಲರ್ ಅದು ಚೇಂಜ್ ಆಗಬೇಕು. ಫಸ್ಟ್ ಅದು ಹೈ ಫ್ಲೇಮಲ್ಲಿಟ್ಟು ಆಮೇಲೆ ಲೋ ಫ್ಲೇಮಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಎರಡು ಕಡೆ ಚೆನ್ನಾಗಿ ಬೇಯುತ್ತೆ. ಈ ಥರ ಬ್ರೌನ್ ಕಲರ್ ಕಲರಿಗೆ ಹೊಂಬಣ್ಣಕ್ಕೆ ಅಂತ ಏನು ಹೇಳ್ತೀವಿ ಆ ಥರ ತಿರುಗಿದ ಮೇಲೆ ಅದನ್ನು ತೆಗಿಬೇಕು. ಹೊಂಬಣ್ಣ ತಿರುಗಿದ ಮೇಲೆ ಈ ರೀತಿ ಮತ್ತೆ ಇನ್ನೊಂದು ಸೆಟ್ ಬಿಟ್ಕೊಂಡಿದ್ದೀನಿ ನಾನು. ಈ ರೀತಿ ಸೌ ಸೌಟಲ್ಲಾದರೆ ಸೌಟು, ಸ್ಪೂನಲ್ಲಾದರೆ ಯಾವುದು ಕಂಫರ್ಟ್ ಆಗುತ್ತೆ ನಮಗೆ ಅದನ್ನು ತೆಗಿಲಿಕ್ಕೆ ಮಾ ಅದರಲ್ಲಿ ನಾವು ಮಾಡ್ಕೋಬೋದು. ಈ ರೀತಿ ಬಂದಿದೆ ನೋಡಿ, ನಾನು ಮಾಡಿರೋ ಉದ್ದಿನವಡೆ ಇಷ್ಟು ಚೆನ್ನಾಗಿ ಬಂದಿದೆ. ತುಂಬ ಕ್ರಿಸ್ಪಿಯಾಗಿ ಒಳಗಡೆ ಅಷ್ಟೇ ಸಾಫ್ಟಾಗಿ ಬಂದಿದೆ ಇದು. ನೀವು ಪ್ರೆಸ್ ಮಾಡುವಾಗ ನಿಮ್ಗೆ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆಂದ ಬಂದಿದೆ. ಹಾಗೆ ಇದಕ್ಕೆ ನಾನು ಸಾಂಬಾರನ್ನು ಇಟ್ಕೊಂಡಿದ್ದೀನಿ. ನೀವು ಚಟ್ನಿ ಕೂಡ ಯೂಸ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ಬಂದಿದೆ, ಒಳಗಡೆ ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ನಾನು ಮಾಡಿರುವಂಥ ರೆಸಿಪಿ ನಿಮಗಿಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಒಂದು ಕಮೆಂಟ್ ಕೊಡಿ. ಹಾಗೆ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thanks for watching.